ತಕೋ ಜಾನಕಿ, ಹ್ಞೂ ತಕೋ. ಯಾಕೆ ತರಕ್ ಹೋದ್ರಿ? ಅದಕ್ಕೆ ತರಬೇಡ್ದ, ನಿನಗೆ ಅಣ್ಣ ತಮ್ಮದಿರಿದ್ರೆ ತತ್ತಿತ್ತಿಲ್ವಾ?
ಅದಕ್ಕವ ಯಾಕೆ ನಾನು ನಿನ್ನ ಸ್ವಂತ ಅಣ್ಣ ಅಲ್ಲ ಅಂತಂಗಂದೀಯ?
ಅಲ್ಲ ಕಣಣ್ಣ, ನೋಡಿ ನಾನು ಯಾವಾಗಾರಂಗ ಅಂತಿದ್ನಣ್ಣ, ನಾನು ಯಾವಾಗಾರಂಗ ಅಂತಿದ್ನ ಹೇಳ್ತೀರಲ್ಲ.
ಮತ್ತೆ ಇಸ್ಕವ, ಯಾಕೆ ಬೇಡ ಅಂದಿಯೇ?
ನೋಡೋದಕ್ಕೆ ಸೀರೆ ಗೀರೆ ಎಲ್ಲ ತಂದಿದ್ದೀರಿ ಅಲ್ಲ. ಅಯ್ಯೋ ಅವತ್ತೇ ಬಾಗಿನ ತಗೊಂಡು ಹೋಗೋದ ಅಂದ್ಬಿಟ್ಟು ಹೇಳ್ದೆ ಕಣ್ಮಗ ನಿಮ್ಮ ಬ ನಿಮ್ಮ ಅಣ್ಣಂಗೆ. ಅವತ್ತಿಂದನೂ ಅವ್ನ್ಗಳಿಗೂ ಟೈಮ್ ಇಲ್ಲ. ಒಮ್ಮೆ ಬೇರೆ ಇಲ್ಲೇ ಇದ್ಲ, ಇನ್ನು ಅಲ್ಲಿ ಹಬ್ಬ ಮಾಡೋರು ಅದು ಇದು ಅನ್ಕೊಂಡು ಬರೋಕ್ಕೆ ಟೈಮ್ ಸಿಗ್ನಿಲ್ಲ, ಬೇಜಾರು ಮಾಡ್ಕೊಬಿಡ. ಹಂಗು ಗೌರಿ ಹಬ್ಬದ ದಿವಸ ಕೊಟ್ಬಿಟ್ಟು ಬಂದ್ಬಿಡದ ಅಂತ ಅಂದೆ, ಟೈಮೇ ಕಾ ಸಿಗ್ನಿಲ್ಲ ಕಣವ. ಅದಕ್ಕೆ ಈಗ ತಗೊಬಂದೆ, ಅವತ್ತೇ ತೆಗೆದು ಮಡಗಿದೆ ಒಟ್ಟಿಗೆ. ಅಯ್ಯೋ ಸಿಕ್ಕಿಲ್ಲ ಹಾಕದ್ಕೆ ಈಗ ಕೊಟ್ಟಿರ್ತಾನೆ ಏನಂತೆ. ಹ್ಞೂ ಮಡಿಕೋ ಸೀರೆ, ನಿಮ್ಮ ಅಕ್ಕೆ ಚೆನ್ನಾಗಿ ಕಾಣ್ತದೆ ಅಂದ್ಬಿಟ್ಟು ಕೆಂಪು ಸೀರೆ ತಗೊಬಂದೆ. ಅಯ್ಯೋ ಬುಡಿ, ಎಂತೆ ಸೀರೆ ಚೆನ್ನಾಗದೆ ಕತ್ತೆ, ನಿಮ್ಗೆ ಗೊತ್ತಿಲ್ವ ತರಕ್ಕೆ? ಅದಕ್ಕೆ ಹ್ಞೂ ಏನು ಮಾಡಕ್ ತರಕ್ ಹೋದ್ರಿ? ನಾನ್ ತಂದಿರೋ ಸೀರೆ ಒಪ್ಪಿಗೆ ಆಯ್ತಾ? ಅಯ್ಯೋ ನಾನು ತರ್ದರೆ ಅಂತಿತ್ತವ, ಸೋಮ್ಯನ್ ಒಬ್ಬನ ತಂದಿರ ಹತ್ತಿಲ್ಲ ನೀನು, ನನಗೆ ಬೇರೆ ತರ್ಬೇಕಾ? ಇಷ್ಟು ವರ್ಷ ಎಲ್ಲ ಕೊಟ್ಟಿಲ್ವಾ, ಸಾಕಾಯ್ಕಿಲ್ವಾ? ಈಗ ತಗೊಬನ್ನಿ ಅಂತಿದ್ನ. ಏನಾರೇ ಅಲ್ಲಿ ಮನೆ ಮಗಳು ತಾನೆ ನೀವು, ನಿಮ್ಗೆ ಕೊಡ್ಬೇಡ್ದದ್ಕೆ. ಹ್ಞೂ ಸರಿ ಆಯ್ತು ಬಿಡು, ಚೆನ್ನಾಗಿದೆ. ರಾವ್ಕೆ ಒಲೆ ಕೊಟ್ಟಿವ್ನಿ, ರಾವ್ಕೆ ಹೊಲ್ಸ್ಕೊತೀನಿ. ಅಯ್ಯೋ ಹಂಗುವೆ ಒಪ್ಪರೋ ಇಲ್ವೋ ಅನ್ಕೊಂಡು ಅದಕ್ಕೆ ಯಾವ್ದನಾರು ಮಡಿಕೊಳ್ಳಿ, ಇಬ್ಬರಲ್ಲಿ ಯಾವ್ದನಾರು ಉಟ್ಕೊಳ್ಳಿ ಅಂದ್ಬಿಟ್ಟು ನಿಮ್ಮ ತಮ್ಮನ ಕೈಲಿ ಇಬ್ಬರು ಮಾತ್ರ ಒಂದೇ ಥರ ಒಂದೇ ಡಿಸೈನು, ಕಲರ್ ಬೇರೆ ಬೇರೆ. ಅಯ್ಯೋ ಚೆನ್ನಾಗದೆ, ನಾನು ಹಂಗುವೆ ಸೋಮನ್ಗೆ ಸೀರೆಗಳು ಒಳ್ಳೆ ಚೆನ್ನಾಗವೆ, ಎರಡನ್ನೂ ಹೊಲ್ಸ್ಕವ ನೀನೇ ಅಂದೆ. ಅವಳು ಕೇಳ್ಬೇಕಲ್ಲ, ಇಲ್ಲ ಕತೆ ಹೊಲ್ಸ್ಕೊಳ್ಳಿ ಹೊಲ್ಸ್ಕೊಳ್ಳಿ ಅನ್ಕೊಂಡು ನಾನು ಅಲ್ತಿರೋಕೆ ತಗೊಂಡೋಗ ಅವಳೆ ಒಲೆ ಕೊಟ್ಬಿಟ್ಲು ಅವತ್ತೆ.
ಇನ್ನೇನು ಮಗ?
ಏನೂ ಇಲ್ಲ ಕಣಣ್ಣ.
ಆ ಹುಡುಗಿ ತೋರಾಕಿದಲ್ಲ, ಅದ್ರ ಕತೆ ಏನಾಯ್ತವ? ಏನು ಸದ್ದು ಸುಳಿ ಏನೂ ಇಲ್ಲ?
ಅದೇ ಅಣ್ಣ, ಮಾಮೂಲಿ ಅವನು ಕೊಡಗು ಹೋಗಿದ್ನಲ್ಲ, ಸಾವುಕಾರಿಗೆ ಏನು ಫೋನ್ ಮೇಲೆ ಫೋನ್ ಫೋನ್ ಮೇಲೆ ಫೋನ ಮಾಡ್ತೇನೆ ಇದ್ದಾಳಂತೆ. ಅವನು ಕೊಡಕ್ಕೆ ಒಪ್ತಿಲ್ಲ. ಅವರು ಮಾಮೂಲಿ ಗದ್ದೆ ನಟಿ ಅಲ್ವ ಈಗ ಎಲ್ಲವ, ಇನ್ನು ಹೇಳ್ಬಿಟ್ರೆ ಎಲ್ಲಿ ಹೊಂಟೋದನೋ ಅಂದ್ಬಿಟ್ಟೇನೋ ಅವನು ಹೇಳ್ದಾನೆ ಹಂಗೆ ಆಡ್ತಾ ಕುಂತಾನೆ. ಪಾಪ ಒತ್ತದ್ನಾಗ್ಲು ಅದೇ ಸುದ್ದಿ ಮಾತಾಡದ್ಲು, ಏನಕ್ಕ ಮಾಡೋದು ಹಿಂಗೆ ಮಾಡ್ಬಿಟ್ನಲ್ಲ ಅಂತ. ಅದೀಗ ಮಾತುಕತೆಗೆ ಅವ್ರ ಅಪ್ಪಿಲ್ದಾನೆ ಆದದ ಅಂತ ಆಡ್ತಾಳೆ. ಅಯ್ಯೋ ಅದುವೇ ಆಮೇಲಿಂದ ಇವನ್ಗೆ ಆಸೋಕನ್ಗೆ ಬಟ್ಟೆ ಹೆಚ್ಚುಕಟ್ಟಾಗಿರೋ ಬಟ್ಟೆ ತರಬೇಕು, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬಟ್ಟೆ, ಒಂದು ಇಪ್ಪತ್ತೈದು ಸಾವಿರ ದುಡ್ಡು ಕೊಟ್ಬಿಡ್ತೀನಿ ವಾಚು ಬಟ್ಟೆಯಿಂದವ ಚೆನ್ನಾಗಿರೋ ತಗೊಳ್ಳಿ ಅಂತಂಗ ಆಡ್ತಾವಳೆ ಪಾಪ.
ಹೇಳಿವೆ, ನಾವೇನು ಅವ್ರನ್ನ ಬಟ್ಟೆ ಹೊಲ್ಸಿ ಅಂತಿದ್ವಾ?
ಅಯ್ಯೋ ಅಣ್ಣ, ಏನಾರೇ ಅಲ್ಲಿ ನಾವೇನು ಹೇಳ್ತೀವಿ, ಅವ್ರ ಮನ್ಸಿಗೆ ಒಪ್ಪಂಗಿರ್ಬೇಕಲ್ವಣ್ಣ ಪಾಪ. ನಾನು ಹಂಗಂದೆ, ನಮ್ಮ ಅತ್ತಿಗೆನು ನಮ್ಮ ಅಣ್ಣ ಭಾಳ ಒಳ್ಳೆಯವರು, ಹಂಗೆಲ್ಲ ತಿಳ್ಕೊಬೇಡ ನೀನು, ತಿಳ್ಕೊಬೇಡ ನೀನು, ಸುಮ್ಮನಿರು ನೀನು, ಹಂಗೆ ತಿಳ್ಕೊಳಕ್ಕೆ ಹೋಗ್ಬೇಡ. ಪಾಪ ಒಳ್ಳೆಯವ್ರ ಕತೆ ಅಂತ ಎಲ್ಲ ಹೇಳ್ದೆ ಕುಣಿಸ್ಬಿಟ್ಟು ಏನು ಹೇಳಿದ್ರು ಅವಳಿಗೂ ಅಣ್ಣ ಏನು ಒಂಥರ ಒಂಟಿ ಕೈ ಕಾಣಣ ಪಾಪ. ಇಲ್ಲ ಗಂಡು ಮಗ ತಂದ್ಕೊಡೋಣಲ್ಲ, ಇಲ್ಲ ಇವ ಅಣ್ಣ ಹಿಂಗೆ ಹೋದನ ಆರು ತಿಂಗಳು ವರ್ಷ ಬರೋಕ್ಕಿಲ್ಲ ತಿರ್ಗಿ. ಅವಳು ಕೂಲಿ ಮಾಡೋದು, ಇವತ್ತು ಮನೆ ಬಂಗ ಹೆಂಗಣ, ಉಪ್ಪು ಎಣ್ಣೆ ಬಂಗ ಎಲ್ಲ ಅವಳೇ ನೋಡ್ಕೋಬೇಕು. ಅವ ಅಕ್ಕನಿಗೂ ಭಾಳ ಕಷ್ಟ ಕಣಣ್ಣ.
ನೋಡು ಜಾನಕಿ, ಪಾಪ ಈಗ ಬಡವ್ರ ಮನೆ ಮಕ್ಕಳನ್ನ ನಾವು ಅಯ್ಯೋ ಅಪ್ಪ ಅನ್ಸ್ಬಿಟ್ಟು ಅವ್ರನ್ನ ಮದುವೆ ಮಾಡ್ಕೋಬೇಕಾಗಿಲ್ಲ, ಆಯ್ತವ? ಇವತ್ತು ನಮ್ಮ ಮನೆ ಬೀಳ್ಗಕ್ಕೆ ಬರೋ ಅಂತವಳು ಅವಳು, ಆಯಿತಾ? ಅವರು ಅಯ್ಯೋ ಅಪ್ಪ ಅಂದ್ಬಿಟ್ಟು ನಮಗೆ ಯಾವುದೇ ಥರದ್ದು ಇದು ಬೇಡ. ಒಂದು ಕೆಲಸ ಮಾಡು, ಒಂದು ಐವತ್ತು ಸಾವಿರ ನಿನಗೆ ಕೊಡ್ತೀನಿ ನಾನು. ನಿನ್ನ ದುಡ್ಡು ಅನ್ನಂಗೆ ಸಾಲ ಕೊಟ್ಕೊ. ತಕಕ್ಕ ರಂಗಕ್ಕ ಕೊಡುವೆ, ತಳಾರ್ ಕೊಡುವೆ ಅಂದ್ಬಿಟ್ಟು ಅಕ್ಕಂಗೆ ಕೊಡು. ಅವಳು ಏನೋ ಖರ್ಚು ಮಾಡಲಿ ಮದುವೆ ಖರ್ಚ, ಹಿಂದುಳ್ದು ಯಾವಾಗಾರೆ ಅವಳು ಕೊಟ್ಟಾಗ ನೀನು ನಾನು ಕೊಡಿವಂತೆ. ಇನ್ನೇನೋ
ಸರಿ ಅಣ್ಣ, ಆಯ್ತು, ಹಂಗೆ ಮಾಡಕ್ಕಾಯ್ತದೆ. ಅವ ಅಣ್ಣ ಬಂದ್ಬಿಡ್ಡಿ ಯಾವ್ದಕ್ಕೂ ಉಂಕತಂಗೆ ಮಾಡವ ಪಾಪ. ಅವ್ನ ಯಾಕೆ ಗೋಳಾಡ್ಸೋದು? ಯಾವ ಅಮ್ಮನ್ ನೋಡಿದ್ರೆ ಹೊಟ್ಟೆ ನಮಗೆ. ಮನೆ ಮಠ ನೋಡಿದ್ರೆ ಅಯ್ಯೋ ಅನಿಸ್ತದೆ. ಕೈಲಿ ಕಾಸಿದ್ರೆ ನಾವು ಏನಾರು ಒಂದು ಅನುಕೂಲ ಮಾಡ್ಕೊಡವು. ನಮಗೆ ಈ ಸತಿ ಹಿಂಗೆ ಪರ್ದಾಟಾಗೋಯ್ತಲ್ಲ ಮಗ. ಏಟ್ ಮೇಲೆ ಏಟು, ಏಟ್ ಮೇಲೆ ಏಟ್ ಬಿದ್ಬಿಡ್ತು. ಏಟ್ ಮೇಲೆ ಏಟು, ಏಟ್ ಮೇಲೆ ಏಟು, ಅಷ್ಟೊಂದು ಬೀಳ್ನಿಲ್ಲ ಅಂದಿದ್ರೆ ಇವತ್ತು ನಾವು ಜೋರಾಗಿ ಮದುವೆ ಮಾಡ್ಕೊಳ್ಳೋ ಒಂದು ರೂಪಾಯಿನೂ ಖರ್ಚು ಮಾಡಿಸ್ತಿತ್ತಿಲ್ಲ ಅಮ್ಮನ ಕೈಲಿ. ಏನು ಮಾಡಿಯೇ?
ಈಗ ನಾನು ಇಸ್ಕೊಟ್ರುವೆ ಯಾರ ತವರ ಸಾಲ ಮಾಡೇ ಕೊಡಬೇಕು ಕಣವ. ನನ್ನ ತವ ಎಲ್ಲಿದ್ದದ್ಲ ಮದುವೆಗೆ ಅಂತ ಹೆಂಗೋ ಕನ್ನರಿಗೆ ಸಾಲ ಮಾಡಲೇಬೇಕಲ್ಲ. ಆದ್ರೆ ಒಂದು ಐವತ್ತು ಸಾವಿರ ಅಮ್ಮನ ಕೊಡ್ತೀನಿ. ಅವಳು ಯಾವಾಗ ಆಯ್ತದ ಕೊಟ್ಟರೆ ಕೊಡಲೇವಮ್ಮ, ಕೊಡ್ನಿಲ್ಲ ಅಂದರೂ ಪರವಾಗಿಲ್ಲ, ಅದಕ್ಕೂ ಏನಿಲ್ಲ. ಈಗ ತಂದರೆ ನನ್ನ ಸೊಸೆಗೆ ನನ್ನ ಗಂಡು ಮಗನ ತಾನೇ ಬಟ್ಟೆ ತರೋದು, ಒಟ್ಟಿಗೆ ನಾವು ಕೊಟ್ಟು ಅಂತ ಅನ್ಬೇಡ ಪಾಪ, ಬೇಜಾರಾಯ್ತದೆ. ನೀನು ಯಾರ ತವ ಇಸ್ಕೊಟ್ಟೆನ ಕೊಡು ಆಯಿತಾ.
ನೋಡದಣ್ಣ, ಇವತ್ತೇನೋ ಬರ್ತೀನಿ ಅಂತ ಹೇಳಿದಂತೆ ವಯ್ಯ. ನೋಡದ ಬಂದ್ಬಿಟ್ಲಿ. ಏನಾರೇ ದುಡ್ಡು ಕಾಸ ಅವತ್ತು ಫೋನ್ ಮಾಡಿದಾಗ ಹೇಳದ್ಲಂತೆ, ಹಿಂಗೆ ಗಂಡವ್ರು ಬಂದಿದ್ರು, ಹುಡುಗನ ಚೆನ್ನಾಗದೆ, ಮನೆ ಕಡೆ ಜೋರಾಗ ಅವ್ರೆ, ಹಿಂಗೆ ಕೆಲಸದಲ್ಲದೆ ಹುಡುಗ ಹಂಗೆ ಹಿಂಗೆ ಅಂತ ಎಲ್ಲನೂ ಹೇಳದ್ಲಂತೆ. ಆಯಿತು ಮಾಡೋಕ್ಕಾಯ್ತದೆ ಬಿಡು ಅಂತ ಅಂದಿತ್ತಂತೆ ಅಣ್ಣ. ನೋಡದ ಬರ್ರಾಗ ದುಡ್ಡು ಕಾಸು ಹೊಂದಿಸ್ಕೊ ಬಂದದು ಹೆಂಗೋ ಏನೋ ನೋಡೋಕ್ಕಾಯ್ತದೆ ಬಿಡೋಣ. ಆಮೇಲಿಂದ ಏನಾರೇ ದುಡ್ಡು ಕಾಸು ತೊಂದರೆ ಆಗದೆ ಅಂತ ಪರ್ದಾಡ್ತಾಳಲ್ಲ ಆಗ್ಬೇಕಾರೆ ನಾನು ನಿಮಗೆ ಫೋನ್ ಮಾಡ್ತೀನಿ. ಬೇಕಾದ್ರೆ ಇಲ್ಲಾಂದ್ರೆ ಯಾರ ಕೈಲಾದ್ರು ಕೊಟ್ಟು ಕಳಿಸಿ, ಇಲ್ಲಾಂದ್ರೆ ಅಕೌಂಟ್ಗೆ ಹಾಕೋದ್ರೆ ತಗೊಂಡೋಗಿ ಕೊಟ್ಬಿಡ್ತೀನಿ. ಯಾರ ತವ ಇಸ್ಕೊಟ್ಟೆ ಅಂದ್ಬಿಟ್ಟು ನಿಮ್ಮ ದುಡ್ಡು ಅಂತ ಹೇಳಕ್ಕಿಲ್ಲ. ಸರಿ ಅಣ್ಣ?
ಆಯಿತು ಕಣವ, ಅಷ್ಟು ಮಾಡವ ಪಾಪ. ಯಾಕೆ ಅವ್ರನ್ನ ಅಯ್ಯೋ ಅಪ್ಪ ಅನ್ಸ್ಬೇಕು ಪಾಪ, ಒಟ್ಟು ಉರಿತದೆ ಕಣವ. ಎಣ್ಣೆ ತೋರ ಅಯ್ಯೋ ಅಪ್ಪ ಅನ್ಸೋರೆ, ನಾವು ಗಂಡು ಎತ್ಬಿಟ್ಟು ದೇವ್ರು ನಮ್ಗೆ ಒಳ್ಳೇದು ಕೊಟ್ಟದವ ಧರ್ಮವ ನಮ್ಮನೆ ಬೆಳಕು ಮಾಡಕ್ಕೆ ಬರವ, ನಾವು ಅವ್ರ ಕಷ್ಟ ಕೊಡೋದ?
ನಿಜವಾಗ್ಲೂ ಅಣ್ಣ, ದೇವ್ರ ಅಣ್ಣಗೂ ಖುಷಿ ಆಯ್ತದೆ ಕಣಣ್ಣ. ಅಯ್ಯೋ, ನಾನು ಎಷ್ಟೋ ಸತಿ ಋಣ ಬೆಂಗಳೂರಲ್ಲಿ ಕೆಲಸ ಮಾಡೋಕ್ಕಿಲ್ಲ, ಇಲ್ಲಿ ಬಿಡುಡ್ ಬರ್ತಾನೆ ಅಂದಾಗ ನಾನು ಭಾಳ ಕೆಟ್ಟ ಕೆಟ್ಟದಾಗೆ ನಡ್ಕೊಂಡೆ ಕಣಣ್ಣ. ಭಾಳ ಬೇಜಾರಾಯ್ತದೆ. ಈಗ ನೆನ್ಸ್ಕೊಂಡ್ರೆ ಒಸಿ ಹೊಟ್ಟೆ ಉರಿಕಿಲ್ಲ ಕಣಣ್ಣ, ನಾನು ಎಂತೆಂತೆ ಮಾತ್ಕೊಳ್ಳಾಡ್ದೆ ಅಂತ. ಸೋಮ್ಸ್ಬಿಡ್ರಣ, ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ನಾನು ನಡ್ಕೊಂಡಿದ್ ರೀತಿ ಎಲ್ಲ ನೆನ್ಸ್ಕೊಂಡ್ರೆ.
ಅಯ್ಯೋ ಬಿಡವ, ಆ ಸಂದರ್ಭ ಸಮಯ ಹಂಗೆ ಇತ್ತು. ಅವನು ಹಂಗೆ ಬುದ್ಧಿ ಕಲ್ತಿದ್ನಲ್ಲ, ಯಾರ ತಾಯ್ತಾನೆ ಅದು ಅವೆಲ್ಲನೂ ಮಗಳು ಭಾಳ ಹಾಳಾಗದ್ನ ಸಹಿಸಳು ಅವೆಲ್ಲನೂ ಇಲ್ಲ ಬಿಡ್ಲ, ನೀನೇನು ತಲೆಗೆಡ್ಸ್ಕೊಬೇಡ.
ನನಗೆ ಒಂದೊಂದ್ಸತಿ ಬೇಜಾರಾಯ್ತದೆ ಕಣಣ್ಣ. ಅಯ್ಯೋ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡ್ರೆ ಈಗ ಚೆನ್ನಾಗಿವಿ ತಾನೆ, ಚೆನ್ನಾಗಿರತ್ತ ಚೆನ್ನಾಗಿರ್ಬೇಕು, ಸುಮ್ಮನಿರು ಅಣ್ಣ. ನಡ್ರಣ್ಣ ಮನೆಗೆ ನಡೀರಿ.
ಇನ್ಯಾಕೆ ಮನೆಗೆ ಒಂದ್ಸತಿ ಮನೆ ತಕ ಹೋಗಿದ್ದೋ ಕದಾಕಿತ್ತಲ್ಲ ಅನ್ಕೊಂಡು ಇಲ್ಲಿ ಬಂದಕ ನಾವು ತೋಟದ ಮನೆಗೆ ಓಟ್ ಬರೋದು ನಡಿ, ಅಲ್ಲೇ ಇರ್ಬೋದು ಅನ್ಕೊಂಡು.
ಅಲ್ಲಿಗೆ ಹೋಗ್ನಿಲ್ಲ ಹೆಣ್ಣಿನ ಮನೆ ತಕೆ. ಅಯ್ಯೋ, ಅದು ಯಾಕವ ಪಾಪ ಹಾಲಿದ್ದದು ಸಕ್ಕರೆ ಟೀ ಪುಡಿ ಇದ್ದದು ಇಲ್ವೋ, ಸುಮ್ಮನೆ ಪರ್ದಾಡ್ತಾರೆ. ಇನ್ನು ನಾವು ಹೋದ್ರೆ ಹಾಗೆ ಕಳ್ಸಾರ, ಅದೇ ಹಾಕ್ಬೇಕು. ಅದಕ್ಕೆ ನಾನು ಸುಮ್ಮನೆ ಹೋಗ್ನಿಲ್ಲ ಮಗ. ಇನ್ನೇನದಕ್ಕೆ ಅಶೋಕ ಒಪ್ಕೊಂಡು ಅಂತಾನೆ. ಆಮೇಲಿಂದ ಅವತ್ತು ಯಾಕೋ ಮಕ ಊದಿಸ್ಕೊಂಡಂಗೆ ಇದ್ದ. ಅವನು ಆಡ್ತಾನ, ಅವನು ಅವ್ನ ಮಾತು ಕಟ್ಕೊಂಡು ಹೋದ್ರೆ ಅದೇ ಅವನ ಅವಳ ಕಟ್ಕೊಂಬಂದಿತ್ತಿಲ್ವ ಕೆದ್ದಿಯ, ಆ ಕಟ್ಕೊಬಂದ್ಬಿಟ್ಟು ಈಗ ಓಡೋದ್ಲ ನಂಗೆ ಓಡೋಬೇಕಾಯ್ತದ ಅಷ್ಟೇ ಅವನಿಗೆ. ಅವನ ಆಯ್ಕೆಗಳೇ ಸರಿ ಇಲ್ಲ ಕಣ್ಮಗ. ಅದಕ್ಕೆ ಹೇಳಿನಿ, ಅಲ್ಲಿ ಬಾಯಿ ಮುಚ್ಕೊಂಡು ತೋರಿಸ್ತಾವು ತಾಲಿ ಕಟ್ಟೋದ್ಕೊಳ್ಳಿ, ನಾವು ತೋರಿಸಿದ ಹೆಣ್ಗೆ ಇಲ್ಲ ನಿನ್ನ ಇಷ್ಟಕ್ಕೆ ನೀನು ಬಿಟ್ಟಿದ್ದು ಅಂತ ಯಾವಾಗ ಜಡಾಯಿಸ್ತೆ ಆಗ ಸ ದಾರಿಗೆ ಬಂದ. ಆಯಿತು ನೀವು ಒಪ್ಕೊಂತವ ಆಯ್ತೀನಿ ಅಂದ. ಅವನದೇನಿಲ್ಲ, ಒಟ್ಟಿಗೆ ಹುಡುಗಿ ಭಾಳ ಒಪ್ಪಿಗೆ ಆಗದೆ ಖುಷಿಯಾಗ ಅವನೇ ಮನೆ ಕಟ್ಕೊಂಡು ನಮ್ಗೇನವ, ಈ ನನ್ನ ಮಗನಿಗೆ ಏನು ಕೇಳಿ ಬಂದಿರೋದು, ಮನೆ ಚೆನ್ನಾಗಿಲ್ಲ ಮನೆ ಚೆನ್ನಾಗಿಲ್ಲ ಅದೊಂದು ಇಟ್ಕೊಂಡು ಕೂತವನೆ. ಈಗ ನಾವು ಕಟ್ಕೊಡಕ್ತಾನಂತ ದುಡ್ಡಿದದ. ಆ ಹುಡುಗಿ ಪಾಪ ಒಳ್ಳೇದು, ಗುಣಮನವಾಗೂ ಅದೇ ತಳಾರ್ಕೆ ಕಟ್ಕೋತಾರಪ್ಪ ಅವ್ರ ಮನೆಗೆ. ಈಗ ಶಾಸ್ತ್ರ ಸಂಬಂಧ ಇದಾಗ ಹೋಯ್ತೀವಿ, ಅವೆಲ್ಲ ಮುಗಿದ್ಮೇಲೆ ಏನಂತೆ ಈಗ ಕಷ್ಟವೋ ಸುಪ್ಪೋ.
ಅಲ್ಲ ಕಣ್ಮಗ, ನಾನು ಹೇಳೋದು ನಿಮ್ಮ ಹೊತ್ತಿಗೆ ನಾನು ಮದುವೆದಾಗ ಗುಡ್ಸ್ಲು ಮನೆಯಪ್ಪ, ನಿಮ್ಮ ಹೊತ್ತಿಗೆ ನಾನು ಒಪ್ಪ ಮದುವೆ ಆಗ್ನಿಲ್ವಾ? ಆಮೇಲೆ ನೀವು ಮನೆ ಮನೆ ಕಟ್ಟಲೇ ಇಲ್ವಾ? ಅವೆಲ್ಲ ಕಟ್ಕೊಂಡು ನಮಗೇನು ಅವರು ಬರ್ತನ್ ತಕ್ಕನಾಗ ಅವ್ರು ಇರ್ತಾರಪ್ಪ. ಅವ್ರ ಅನ್ವಾಸ ಅವ್ರಿಗೆ ಗೊತ್ತು, ಅವ್ರ ಕಷ್ಟ ಅವ್ರಿಗೆ ಗೊತ್ತು, ನಮಗೆ ಗೊತ್ತಾ? ಅವ್ರ ಕಷ್ಟ ಅವ್ರಿಗೆ ಗೊತ್ತು, ನಮ್ಗೆ ಗೊತ್ತಾ? ನೀವು ಹಂಗೆ ಇರಬೇಕು ಹಿಂಗೆ ಇರಬೇಕು ಅಂದರೆ ಅದು ಸರ್ ಬಂದದ.
ಅದ್ರ ಬಗ್ಗೆ ಎಲ್ಲ ನೀನು ತಲೆಗೆಡ್ಸ್ಕೊಬೇಡ. ಅವ್ನು ಒಪ್ಕೊಂಡವನೇ ಮಗ, ಹುಡುಗಿಯ ಭಾಳ ಇಷ್ಟಪಟ್ಟ ನೋಡೋಕೆ ಚೆನ್ನಾಗದೆ ಅಂತ ಅವನೇ ಅಂತಿದ. ಯಾರೋ ಕೇಳ್ತಿದ್ರು ಹುಡುಗಿ ಹೆಂಗಿದ್ದಪ್ಪ ಅಂದಿದ್ದಕ್ಕೆ ನಮ್ಮ ಸೋಮೇನಂಗೆ ಅದೇ ಚೆನ್ನಾಗದೆ ಅಂತ ಅವನೇ ಹೇಳ್ತಿದ್ದ. ಇಷ್ಟ ಆಗವನೇ ಇಷ್ಟ ಆಗವನೇ ಸುಮ್ಕಿರು, ಏನಿಲ್ಲ ಕತೆ. ಅದಕ್ಕೆ ಒಂದು ಐವತ್ತು ಸಾವಿರ ಆದ್ರೆ ಆಯ್ತದೆ, ಎಂಗೇಜ್ಮೆಂಟ್ ಮಾಡ್ಬಿಡೋದ. ದೇವಸ್ಥಾನದಲ್ಲಿ ಬೇರೆ ಮದುವೆ ಮಾಡ್ತೀವಿ, ಇಲ್ಲಿ ನಮ್ಮೂರವ್ರು ಕರ್ದಿಕ್ಬೇಕಲ್ಲ ಎಂಗೇಜ್ಮೆಂಟ್ ಮಾಡೋದ ಅಂದ್ಲು. ನಾನು ಯಾವ ಎಂಗೇಜ್ಮೆಂಟು ಬೇಡ ಏನು ಬೇಡ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರು ಅಂದೆ. ಸರಿಯಾಗಂದಿದೀಯ, ಏನು ಮಾಡಕ್ಕವ, ಈ ಕೈಲಿಲ್ದ ಹೋದ್ರೂ ಅದೇ ಮಾಡು ಬಂಗವ, ಕೈಲಿಲ್ದ ಹೋದ್ರು ಅದು ಯಾಕೆ ಹಂಗ ಅಲ್ಲವ, ಯಾವುದು ಬೇಡ ನಾವೇನು ಅದೇ ಮಾಡಿ ಇದನ್ನೇ ಮಾಡಿ ಅಂತಿದ್ದವ ಅವಳಿಗೆ. ಅವಾಗ ಗಂಡನ ಕರ್ಸ್ಬಿಟ್ಟು ಅದೇನು ಮಾತಾಡ್ಕೊಂಡು ಕತೆ ಹಾಕೊಂಡು ಅದೇನು ಮೊದಲು ಬಿರ್ಬಿರು ಮದುವೆ ಮಾಡ್ಬಿಡೋದತ್ತಾಗೆ. ಬಂದ ತಕ್ಷಣ ಫೋನ್ ಮಾಡ್ಲ ನೀನು, ಬರ್ತೀನಿ ಮಾತಾಡ್ಕೊಂಡು ಹೋಗಾಯ್ತದೆ. ಆಯಿತು ಅದಕ್ಕೆ ಮಾಡ್ತೀನಿ ಬಿಡಿ, ನಡೀರಿ ಮನೆಗೆ ಹೋಗದ ನಡ್ರದಕ್ಕೆ. ಇಲ್ಲ ಕತೆ ಈಗ ಕುತ್ಕೊಳ್ಳೋ ಟೈಮ್ ಇಲ್ಲ, ಇನ್ನು ಅಲ್ಲಿಗೆ ಹೋದ್ರೆ ಅವನು ತಮ್ಮ ಎಲ್ಲಿದ್ದಾನು, ಅವ್ರ ಅತ್ತಾಗ ಹೋದ್ರು ಅದೆಲ್ಲೋ ನ ಪುಣ್ಯಾತ್ಮ ಇನ್ನೂ ಬರ್ನೇ ಇಲ್ಲ. ಸರಿ ಸರಿ ಆಯಿತು, ಇನ್ನು ಬಂದ್ರೆ ಅವನು ಇರಕ ಗಿರಕ ಅನ್ಕೊಂಡು ನಿಂತ್ಕೊತಾನೆ, ಬತ್ತೀವಿ ಸುಮ್ಮನಿರು. ಮನೆಗೆ ಬಂದಿದ್ರೆ ಯಾರೋ ಊಟ ಗೀಟ ಮಾಡ್ಕೊಂಡಾರು ಹೋಗ್ಬೋದಾಗಿತ್ತು.
ಬೇಡ ಕತೆ, ಏನು ಕೆಲಸ ಮಾಡಕ್ಕೆ ಬಂದಿದ್ದೀರವ?
ಸಾಂಸಿಗೆ ಸೊಪ್ಪು ಸಾಂಬಾರ್ ಸೊಪ್ಪು ಉಯ್ಕೊಳ್ಳೋದ ಅಂತ ಕಣಣ.
ಆಯ್ತು ಕಣವ, ಸರಿ ಏ ಬಲೆ ಗೊತ್ತಾಯ್ತದೆ.
ಸರಿ ಕಣವ, ಬತ್ತೀವಿ, ಅವ್ರು ಬಂದ್ಮೇಲೆ ಫೋನ್ ಮಾಡು ಮತ್ತೆ. ಹ್ಞೂ ಸರಿ ಅದಕ್ಕೆ ಆಯಿತು ಮಾಡ್ತೀನಿ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.